Hello my dear friends, welcome back to my channel. ಇನ್ನು ಲಾಸ್ಟ್ ಬ್ಲಾಗಲ್ಲಿ ನಾನು ಈ ಡೋರ್ ಮ್ಯಾಟ್ಸ್ ಎಲ್ಲ ವಾಶ್ ಮಾಡ್ತಾ ಇದ್ನಲ್ಲ, ಅಲ್ಲಿಗೆ ವಿಡಿಯೋ ಎಂಡ್ ಮಾಡಿದೆ. ಈಗ ಅದೇ ಬ್ಲಾಗ್ ಕಂಟಿನ್ಯೂಷನ್ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಡೋರ್ ಮ್ಯಾಟ್ಸ್ ಫಸ್ಟು ವಾಶ್ ಮಾಡಿ ಮತ್ತು ಕಿಚನ್ ಬಟ್ಟೆಗಳ ವಾಶ್ ಮಾಡಿ ಜಾ ಇದು ಡೋರ್ ಮ್ಯಾಟ್ಸ್ ಎಲ್ಲ ಜಾಲಿಸ್ಬಿಟ್ಟು ಒಂದು ಬಕೆಟ್ ಬೋರ್ಲ್ ಹಾಕ್ಬಿಟ್ಟು ಅದ್ರ ಮೇಲೆ ಹಾಕಿದ್ದೆ, ನೀರೆಲ್ಲ ಸೋರ್ಕೊಳ್ಳಿ ಅಂತ. ಕೆಲವೊಂದು ಟೈಮ್ ನಾನು ಈ ಗೋಡೆ ಪಕ್ಕ ಕಂಬಿ ಇದೆಯಲ್ಲ ಅದ್ರ ಮೇಲೆ ಹಾಕ್ತಾ ಇರ್ತೀನಿ. ಇವಾಗ ಗಾಳಿ ಇರೋದ್ರಿಂದ ಡೋರ್ ಮ್ಯಾಟ್ಸ್ ಎಲ್ಲ ಕೆಳಗಡೆ ಬಿದ್ದೋಗ್ಬಿಡುತ್ತೆ ಅಂತೇಳಿ ಇಲ್ಲಿ ತಂತಿ ಮೇಲೆ ಹಾಕ್ತಾಯಿದ್ದೀನಿ. ತಂತಿ ಬಾರಕ್ಕೆ ಬೇಗ ಕಿತ್ಕೊಂಡು ಹೋಗ್ತವೆ ಈ ಡೋರ್ ಮ್ಯಾಟ್ಸ್ಗಳು, ವೆಯ್ಟ್ ಇರುತ್ತಲ್ವ, ಹಾಗಾಗಿ ಅಂತೇಳಿ ಹಾಕೋದಿಲ್ಲ. ಕೆಲವೊಂದು ಟೈಮ್ ಗಾಳಿ ಇದ್ದರೆ ಈ ಥರ ನೀರೆಲ್ಲ ಸೋರ್ಕೊಂಡ್ಮೇಲೆ ಹಾಕ್ತಾಯಿರ್ತೀನಿ. ಫಸ್ಟು ಇವೆಲ್ಲ ಡೋರ್ ಮ್ಯಾಟ್ಸ್ ವಾಶ್ ಮಾಡಿ, ಕಿಚನ್ ಬಟ್ಟೆ ಎಲ್ಲ ವಾಶ್ ಮಾಡಿ ನೀರು ಸೋರಕ್ಕೆ ಹಾಕಿದ್ನಲ್ಲ, ಆಮೇಲೆ ಲಾಸ್ಟಿಗೆ ತಿರುಪತಿಗೆ ಹೋಗಿರೋಂಥ ಬಟ್ಟೆಗಳು, ಶಾಲು ಮತ್ತು ನನ್ನದು ಸ್ವೀ ಸೀಕ್ವೆನ್ಸ್ ಬಟ್ಟೆ, ಸ್ಯಾರಿ ಮತ್ತು ಮಕ್ಕಳದು ಎಲ್ಲನೂ ಹ್ಯಾಂಡ್ ವಾಶ್ ಮಾಡಿದೆ ಲಾಸ್ಟಿಗೆ. ಇವಾಗ ನೀರೆಲ್ಲ ಸೋರ್ಕೊಂಡಿತ್ತು. ಇವಾಗ ಕಿಚನ್ ಬಟ್ಟೆಗಳು, ಡೋರ್ ಮ್ಯಾಟ್ಸು ಎಲ್ಲ ಒಗೆದು ಒಣಗಾಕ್ತಾಯಿದ್ದೀನಿ. ನಾಲ್ಕು ಗಂಟೆಗೆ ಶುರು ಮಾಡಿದ್ದು, ಆರು ಗಂಟೆ ಆಗೋಯಿತು. ತುಂಬಾ ಬಟ್ಟೆ ಇತ್ತು. ನಾನು ಪಾ ಅಂದರೆ ಪಾ ಕಿಚನ್ ಬಟ್ಟೆಗಳ ಇನ್ನೊಂದು ದಿನ ವಾಶ್ ಮಾಡ್ಕೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಆದರೆ ಇವತ್ತೇನು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಕೆಲಸಗಳು, ಆ ಕೆಲಸ ಇವತ್ತೇ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ನಾಳೆ ಬೇರೆ ಥರ ಕೆಲಸ ಇರುತ್ತೆ, ಟೈಮ್ ಆಗೋದೇ ಇಲ್ಲ ಅಂತ ಅಂದ್ಬಿಟ್ಟು, ಕಷ್ಟ ಆದರೂ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ಬಟ್ಟೆಗಳು ತೊಗೊಂಡೋಗಿರೋಂಥ ಬಟ್ಟೆಗಳು, ಹಾಗೆ ಡೋರ್ ಮ್ಯಾಟ್ಸು, ಕಿಚನ್ ಬಟ್ಟೆಗಳೆಲ್ಲನೂ ವಾಶ್ ಮಾಡಿ ಓ ಇವಾಗ ಒಣಗಾಕಿದ್ದೀನಿ. ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ವಾಷಿಂಗ್ ಮಿಷನ್ ಇಟ್ಕೊಂಡು ಇವೆಲ್ಲ ಕೈಯಲ್ಲಿ ಯಾಕೆ ಒಗೀತೀಯಾ, ನಿಂಗೆ ಮಾಡೋಕ್ಕೆ ಕೆಲಸನೇ ಇರಲ್ವಾ ಅಂತೇಳಿ ಹೇಳ್ತಿರ್ತಾರೆ. ಅದೇನೇ ಹೇಳಿ ಹ್ಯಾಂಡ್ಮೇಡೇ ಬೆಸ್ಟು ಅಲ್ವಾ, ಕೈಯಲ್ಲಿ ಮಾಡಿದ ಕೆಲಸನೇ ಚೆಂದ. ನಾನು ಲಾಸ್ಟ್ ಟೈಮು ಕಾಲು ಗಾಯ ಆಗಿತ್ತಲ್ವ, ಆವಾಗ ಒಂದೆರಡು ಸಲ ಡೋರ್ ಮ್ಯಾಟ್ಸು, ಕಿಚನ್ ಬಟ್ಟೆಗಳೆಲ್ಲ ವಾಶ್ಗೆ ಹಾಕಿದ್ದೆ. ಅಷ್ಟೊಂದೇನು ನೀಟಾಗಿ ಗಲೀಜೆಲ್ಲ ಹೋಗಿರಲಿಲ್ಲ. ಹಾಗಾಗಿ ನಮಗೇನು ಡೈಲಿ ಹಾಕ್ಕೊಳ್ಳೋಂಥ ಬಟ್ಟೆ ಏನು ಜಾಸ್ತಿ ಗಲೀಜಾಗಿರಲ್ಲ. ಈ ಡೋರ್ ಮ್ಯಾಟ್ಸ್ಗಳೆಲ್ಲ ವಾರದಿಂದ ಎಂಟರಿಂದ ಹದಿನೈದು ದಿನ ಏನು ಡೋರ್ ಮ್ಯಾಟ್ಸ್ಗಳೆಲ್ಲ ಗಲೀಜಾಗಿರುತ್ತಲ್ವ. ಇನ್ನು ಬಟ್ಟೆ ವಾಶ್ಗೆ ಹಾಕಿರೋ ಗಲೀಜೇ ಅಷ್ಟು ಕೂತಿರುತ್ತೆ ಡ್ರಮ್ಮಲ್ಲಿ. ಇನ್ನು ಈ ಥರ ಡೋರ್ ಮ್ಯಾಟ್ಸ್ಗಳೆಲ್ಲ ವಾಷಿಂಗ್ ಮಿಷನ್ಗೆ ಹಾಕಿದ್ರೆ ಇನ್ನೆಷ್ಟು ಇದು ಕೂರುತ್ತೆ ಗಲೀಜು, ಅಂದರೆ ಸ್ಕೇಲು ತುಂಬಾ ಕೂರುತ್ತೆ ಅದು ಡೋರ್ ಮ್ಯಾಟ್ಸ್ಗಳು ಹಾಕೋದ್ರಿಂದ. ಇನ್ನು ಬಟ್ಟೆಗಳು ವಾಶ್ಗೆ ಹಾಕಿದಾಗೆಲ್ಲ ಬಟ್ಟೆಗಳು ಕೂಡ ಒಂಥರ ಹಳೇ ಬಟ್ಟೆಗಳಾದಂಗೆ ಆಗುತ್ತೆ, ಅದು ಕ್ಲೀನಾಗಿ ಬ ಕೊಳೆ ತೆಗಿಯಲ್ಲ ಅಂತ ಅಂದ್ಬಿಟ್ಟು ನಾನು ಯಾವಾಗಲೂ ಡೋರ್ ಮ್ಯಾಟ್ಸು ಕಿಚನ್ ಬಟ್ಟೆಗಳು ಹ್ಯಾಂಡ್ ವಾಶೇ ಮಾಡ್ಕೊಳ್ಳೋದು. ಇನ್ನು ಆರು ಗಂಟೆ, ನಾನು ನಾಲ್ಕು ಗಂಟೆಗೆ ಶುರು ಮಾಡಿದ್ದು ವಾಶ್ ಮಾಡೋದಕ್ಕೆ, ಆರು ಗಂಟೆ ಆರು ಹತ್ತೇನೋ ಆಗಿತ್ತು. ಸೊ ಹಾಗೆ ಒಂದು ಸ್ವಲ್ಪ ಬಟ್ಟೆಗಳೆಲ್ಲ ವಾಶ್ ಮಾಡಿದ್ದಾದಮೇಲೆ ಗಿಡಗಳೆಲ್ಲ ನೋಡಿಕೊಂಡು, ಮತ್ತು ಈ ಕಾಳು ಮೇಯೋದಕ್ಕೆ ಬರ್ಡ್ಸ್ ಎಲ್ಲ ಈ ಕಡೆ ದಕ್ಷಿಣ ದಿಕ್ಕಿಗೆ ಹೋಗಿರುತ್ತೆ, ಆಮೇಲೆ ವಾಪಸ್ಸು ಉತ್ತರ ದಿಕ್ಕಿಗೆ ಹೋಗ್ತಾ ಇರುತ್ತೆ. ಹಾಗೆ ಒಂದು ಸ್ವಲ್ಪ ಕೆಳಗಡೆ ಹೋಗ್ತಾಯಿತ್ತು ವೀಡಿಯೋ ಶೂಟ್ ಮಾಡಿಕೊಂಡು. ಅದಾದಮೇಲೆ ಮೇಲಿಂದ ಲೈಟ್ಸ್ ಎಲ್ಲ ಹಾಕ್ಕೊಂಡು ಬರ್ತಾಯಿದ್ದೀನಿ. ಈಗ ಹಾಗೆ ಗಿಡಗಳು ಕೂಡ ನಾನು ಎಲ್ಲ ತೋರಿಸ್ತಾ ಇದ್ದೀನಿ. ಮಧ್ಯಾಹ್ನ ಎಲ್ಲ ಗಿಡಗಳ ತೊಳೆದ್ಬಿಟ್ಟು ಕಾರ್ ಪಾರ್ಕಿಂಗು ಮತ್ತು ಸ್ಟೆಪ್ಸು ಎಲ್ಲ ಒರೆಸಿದ್ನಲ್ವ, ನಾವೇ ಮಾಡಿದ ಮಾಡಿರೋಂಥ ಕೆಲಸನ ನೋಡೋದಕ್ಕೆ ಒಂಥರ ಖುಷಿ ಆಗ್ತಾ ಇರುತ್ತಲ್ವ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ನಾನಂತೂ ಯಾರ ಕೆಲಸನೂ ಇಷ್ಟಪಡಲ್ಲ, ನಾನು ಮಾಡಿರೋಂಥ ಕೆಲಸದಲ್ಲಿ ನಾನು ತುಂಬ ಖುಷಿ ಪಡ್ತೀನಿ. ಸೊ ಹಾಗೆ ನಮ್ಮ ಆರೋಗ್ಯ ಕೂಡ ತುಂಬ ಚೆನ್ನಾಗಿ ಇಟ್ಕೋಬೋದು ನಾವೇ ಕೆಲಸಗಳನ್ನ ಮಾಡ್ಕೊಳ್ಳೋದ್ರಿಂದ. ಇನ್ನು ಇಲ್ಲಿ ನಾನು ಲೈಟ್ಸ್ ಎಲ್ಲ ಹಾಕ್ಬಂದು ಇಲ್ಲಿ ಮಧ್ಯಾಹ್ನ ಗೋಂದು ಅಂತ ಅಂದ್ಬಿಟ್ಟು ನೆನೆಸಿದ್ದೆ. ಇದಕ್ಕೆ ಒಂದು ಸ್ವಲ್ಪ ಕಲ್ ಸಕ್ಕರೆ ಹಾಕ್ಬಿಟ್ಟು ನೆನೆಸಿಟ್ಟಿದ್ದೆ. ಇವಾಗ ಬಂದು ಕುಡ್ಕೊತಾ ಇದ್ದೀನಿ. ಇದನ್ನು ಕುಡಿಯೋದ್ರಿಂದ ಬಾಡಿ ಎಷ್ಟೇ ಹೀಟ್ ಆಗಿದ್ರೂ ಕೂಡ ಕೂಲ್ ಆಗುತ್ತೆ. ಆ್ಯಕ್ಚುಲಿ ಇದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಅಂದರೆ ಖಾಲಿ ಹೊಟ್ಟೆಗೆ ತಿನ್ನಬೇಕು. ನನಗೆ ಬೆಳಗ್ಗೆ ಟೈಮ್ ಇಷ್ಟ ಆಗಲ್ಲ. ಪರ್ಸ್ನಲಿ ನನಗೆ ಈ ಥರ ಜೆಲ್ಲಿ ಟೈಪು, ಪುಡ್ಡಿಂಗು ಈ ಥರದ್ದೆಲ್ಲ ಫುಡ್ ಇಷ್ಟ ಆಗುತ್ತೆ. ಸೊ ನಾನು ಮಧ್ಯಾಹ್ನ ನೆನೆಸಿಟ್ಟು ಸಂಜೆ ಕುಡಿದ್ಬಿಟ್ಟು ಹಾಗೆ ಸ್ನಾನ ಮಾಡ್ಕೊಂಡಿರಲಿಲ್ಲ ಇನ್ನೂ ನಾನು. ಕಾರ್ ಪಾರ್ಕಿಂಗ್ ಎಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಕಿಚನ್ ಬಟ್ಟೆ ಡೋರ್ ಮ್ಯಾಟ್ಸ್ ಎಲ್ಲ ಇತ್ತಲ್ವ, ಹಾಗಾಗಿ ಸಂಜೆ ಸ್ನಾನ ಮಾಡೋಣ ಅಂಥೇಳಿ ಮಾಡಿರಲಿಲ್ಲ. ಎಲ್ಲ ಡೋರ್ ಮ್ಯಾಟ್ಸ್ಗಳೆಲ್ಲ ವಾಶ್ ಮಾಡಿ ಲೈಟ್ಸ್ ಎಲ್ಲ ಹಾಕ್ಬಿಟ್ಟು ಅದಾದಮೇಲೆ ಫೇಸ್ಗೆ ಒಂದು ಸ್ವಲ್ಪ ಸ್ಕಿನ್ ಕೇರ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಹಾಗೆ ಕೂತ್ಕೊಂಡು ಅದಾದಮೇಲೆ ಇವಾಗ ಸ್ನಾನ ಮಾಡ್ಕೊಂಬಂದು ಅಡುಗೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮತ್ತು ಮಧ್ಯಾಹ್ನ ಟೊಮೆಟೊ ಬಾತ್ ಮಾಡಿದ್ದೆ, ಅದೇ ತಿಂದ್ಕೊಂಡಿದ್ವಿ. ಆ್ಯಕ್ಚುಲಿ ಯಜಮಾನ್ರು ಇರಲಿಲ್ಲಲ್ಲ, ಮ ಅದಕ್ಕೆ ಬೆಳಗ್ಗೆ ಮತ್ತು ಮಧ್ಯಾಹ್ನ ಅದೇ ಆಯಿತು. ಇನ್ನು ನೆಕ್ಸ್ಟು ನೈಟ್ಗೆ ಏನಾದರೂ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಇನ್ನು ಬುಧವಾರ ದಿನ ಮೌನಿ ಅಮಾವಾಸ್ ಅಮಾವಾಸ್ಯೆ ಇತ್ತಲ್ವ, ಅಮಾವಾಸ್ಯೆ ದಿನ ಇದು ಚಿಕನ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಮಂಗಳವಾರದ ದಿನವೇ ಮಾಡ್ತಾಯಿದ್ದೀನಿ. ಸಂಡೇ ತಂದಿದ್ದಿತ್ತು, ಹಾಗಾಗಿ ವಾರದಲ್ಲಿ ಎರಡು ಸಲ ಮಾಡ್ತೀನಿ ನಾನು. ಅದಕ್ಕೆ ಇವಾಗ ಸಿಂಪಲ್ ಚಿಕನ್ ಗ್ರೇವಿ ಮತ್ತು ಮತ್ತೆ ರೈಸ್ನ ಮಾಡ್ತಾಯಿದ್ದೀನಿ. ಮೂರೊತ್ತು ರೈಸ್ ತಿನ್ನೋಕೆ ಒಂಥರ ಬೇಜಾರಲ್ವ, ಇನ್ನೇನು ಮಾಡೋಕ್ಕಾಗಲ್ಲ, ಅವರು ಬೇರೆ ಇರಲಿಲ್ಲಲ್ಲ, ಮಕ್ಕಳು ನಾನೇ ಇದ್ದಿದ್ದು. ಅದಕ್ಕೆ ಚಿಕನ್ ಗ್ರೇವಿ ಮಾಡಿಬಿಟ್ಟು ರೈಸ್ ಮಾಡಿ ಊಟ ಮಾಡಿ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ಏನು ಸ್ಟವ್ ಎಲ್ಲ ಕ್ಲೀನ್ ಮಾಡಿ ಇವಾಗ ಬಂದು ಹಿಂದಿನ ದಿನ ನಾನು ಬಟಾಣಿ ಮತ್ತು ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ತಂದಿದ್ದೆ, ಬಿಡಿಸ್ಕೊಳಕ್ಕಾಗಿರಲಿಲ್ಲ. ಅದಕ್ಕೆ ಇವಾಗ ಟೈಮ್ ಇತ್ತು, ಒಂಬತ್ತೂವರೆ ಏನೋ ಆಗಿತ್ತು. ಅದಕ್ಕೆ ಎಲ್ಲ ಬಟಾಣಿ ಮತ್ತು ಈ ಸೊಪ್ಪನ್ನೆಲ್ಲ ಬಿಡಿಸ್ಕೊಂಬಿಡೋಣ ಅಂಥೇಳಿ ಕೂತ್ಕೊಂಡು ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಇನ್ನು ಬುಧವಾರ ಬೆಳಗ್ಗೆ ಟಿಫನ್ಗೆ ಇಲ್ಲಿ ನಾನು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಮಂಗಳವಾರ ದಿನ ಬರೀ ರೈಸ್ನೇ ತಿಂದಿದ್ವಲ್ಲ, ಹಾಗಾಗಿ ಇವಾಗ ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ಯಜಮಾನ್ರು ಇನ್ನೂ ಬಂದಿರಲಿಲ್ಲ, ಆ್ಯಕ್ಚುಲಿ ಅವರು ಸಂಜೆ ಹಂಗೆ ಬ ಬರ ಬರೋದಿತ್ತು. ಹಾಗಾಗಿ ಮಕ್ಳಿಗೂ ನಾನು ರಾಗಿ ರೊಟ್ಟಿನೇ ಕೊಟ್ಬಿಡ್ತೀನಿ. ಸೊ ಅವರು ಕೂಡ ಚೆನ್ನಾಗಿ ತಿನ್ಕೊತಾರೆ. ಎಲ್ದಿಯಾಗಿರೋಂಥದ್ದು ತಿನ್ನಬೇಕಂತ ಅವ್ರಿಗೂ ಆಲ್ರೆಡಿ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ರಾಗಿ ರೊಟ್ಟಿ ಮಾಡಿಬಿಡೋಣ, ಮೂರೊತ್ತು ರೈಸ್ ತಿಂದಿದ್ದೀವಿ ಹಿಂದಿನ ದಿನ ಅಂತಂದ್ಬಿಟ್ಟು ಇವಾಗ ನಾನು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ನನಗೆ ಪರ್ಸ್ನಲಿ ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಅಂತಂದರೆ ತುಂಬ ಇಷ್ಟ. ಇನ್ನು ಈ ಜೋಳದ ರೊಟ್ಟಿ ಎಲ್ಲ ಬರುತ್ತಲ್ವಾ, ಅದು ಒಂದು ಸ್ವಲ್ಪ ಇಷ್ಟ ಆಗಲ್ಲ ನಮ್ಮ ಯಜಮಾನ್ರಿಗೆ. ಇಲ್ಲಿ ಬಸವನಗುಡಿ ಹತ್ರ ಬೂಗಲ್ ರ್ಯಾಕ್ ಹೋಟೆಲ್ ಇದೆ ಕಾಮತ್ತು, ಅಲ್ಲಿಗೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಸುಮಾರು ಒಂದು ಎರಡು ತಿಂಗ್ಳಿಗೆ ಒಂದು ಸಲ, ತ್ರೀ ಮಂತ್ಸ್ಗೆ ಒಂದು ಸಲ ಹೋಗಿ ತಿನ್ಕೊಂಬರ್ತಾಯಿದ್ವಿ. ಸೊ ಮಧ್ಯಾಹ್ನ ಲಂಚ್ಗೆ ಹಂಗೆಲ್ಲ ಹೋಗ್ತಾಯಿದ್ವಿ. ಇತ್ತೀಚೆಗೆ ಕಡಿಮೆ ಮಾಡಿದ್ದೀವಿ, ಮೊದಲು ಥರ ಇಲ್ಲ ಇವಾಗ ಅಲ್ಲಿ ಎಲ್ಲ. ಹಾಗೆ ಅಂದರೆ ಟೇಸ್ಟು ಕಡಿಮೆ ಮಾಡಿಬಿಟ್ಟಿದ್ದಾರೆ, ಫುಡ್ ಟೇಸ್ಟು. ಹಾಗಾಗಿ ಹೋಗೋದು ತುಂಬ ಕಡಿಮೆ ಮಾಡಿದ್ದೀವಿ. ಅವರಿಗೆ ಜೋಳದ ರೊಟ್ಟಿ ಈ ಥರದ್ದೆಲ್ಲ ಇಷ್ಟ ಆಗುತ್ತೆ, ಈ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಅವ್ರಿಗೆ ಇಷ್ಟ ಆಗಲ್ಲ, ನಂಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇವತ್ತು ರಾಗಿ ರೊಟ್ಟಿ ತುಂಬಾ ಟೇಸ್ಟಿಯಾಗಿತ್ತು. ರಾಗಿ ರೊಟ್ಟಿ ಅಂತೂ ಗೊತ್ತಿಲ್ಲ ಏನೋ ಅಂತ ಅಂದ್ಬಿಟ್ಟು ನಾನು ಮೆಂತ್ಯ ಸೊಪ್ಪು ಮತ್ತು ಈರುಳ್ಳಿ ಇಷ್ಟನ್ನೇ ಹಾಕಿದ್ದು, ಇನ್ನೇನು ಹಾಕಿರಲಿಲ್ಲ. ಹಸಿರು ಮೆಣಸಿನ್ಕಾಯಿ ಈ ಥರದ್ದೆಲ್ಲ ಏನೂ ಇಲ್ಲ. ಈರುಳ್ಳಿ ಮತ್ತು ಮೆಂತ್ಯ ಸೊಪ್ಪು, ಉಪ್ಪು ಹಾಕ್ಬಿಟ್ಟು ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಎಲ್ಲ ಈರುಳ್ಳಿ ಮತ್ತು ಸೊಪ್ಪನ್ನೆಲ್ಲ ಸಣ್ಣದಾಗಿ ಚಾಪ್ ಮಾಡಿಬಿಟ್ಟು ಹಾಕಿ ಸ್ವಲ್ಪ ಬಿಸಿನೀರು ಹಾಕ್ಬಿಟ್ಟು ಹಿಟ್ಟನ್ನು ಕಲಸಿ ರೊಟ್ಟಿ ತಟ್ಟಿ ಮಾಡಿರೋದಷ್ಟೇ. ಬಟ್ ಟೇಸ್ಟ್ ಅಂತೂ ಸಖತ್ತಾಗಿತ್ತು. ಇದಕ್ಕೆ ನಾನು ರೆಡ್ ಚಟ್ನಿ ಮಾಡಿದ್ದೀನಿ. ಕೊಬ್ಬರಿ ಮತ್ತು ಒಣಮೆಣ್ಸಿನ್ಕಾಯಿ ಇವನ್ನು ಹುರ್ಕೊಂಡು, ಆಮೇಲೆ ಕೊತ್ತಂಬರಿ ಸೊಪ್ಪು ಕೂಡ ಹುರ್ಕೊಂಡು, ಮತ್ತು ಒಂದು ಈರುಳ್ಳಿನ ಕೂಡ ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೊಂಡು ಇದನ್ನ ಚಟ್ನಿ ಮಾಡಿದ್ದೀನಿ. ಈ ಈ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ರಾಗಿ ರೊಟ್ಟಿಗೆ ರೆಡ್ ಚಟ್ನಿ, ಕೊಬ್ಬರಿ ಎಲ್ಲ ಹಾಕಿ ಮಾಡಿರೋದು. ಸೊ ಇವಾಗ ನನಗೆ ಬೆಣ್ಣೆ ಕೂಡ ತುಂಬ ಇಷ್ಟ ಆಗುತ್ತೆ ರಾಗಿ ರೊಟ್ಟಿಗೆ. ಅದಕ್ಕೆ ಯಾವಾಗಲೂ ಬೆಣ್ಣೆ ಮಿಸ್ ಮಾಡ್ದಲೇ ಹಾಕ್ಕೊಂಡು ತಿಂತೀನಿ. ಇನ್ನು ಮಧ್ಯಾಹ್ನ ನಾನು ಏನೋ ರೆಡ್ ಚಟ್ನಿ ಜೊತೆ, ರೆಡ್ ಚಟ್ನಿನೇ ಇತ್ತು, ರೈಸ್ ಒಂದು ಮಾಡಿದ್ದೆ. ಊಟ ಎಲ್ಲ ಮಾಡಿ ಕೆಳಗಡೆ ಬಾತ್ರೂಮೆಲ್ಲ ತೊಳಿಬೇಕಾಗಿತ್ತು ಬುಧವಾರ. ಹಾಗಾಗಿ ಬುಧವಾರ ಅವನ್ನೆಲ್ಲ ತೊಳ್ಕೊಂಡು ಅದಾದಮೇಲೆ ಮತ್ತೆ ಈವ್ನಿಂಗು ಮೇಲ್ಗಡೆ ಬಂದೆ. ಟೀ ಎಲ್ಲ ಕುಡಿದ್ಬಿಟ್ಟು ಹಿಂದಿನ ದಿನ ಮಂಗಳವಾರದ ದಿನ ಡೋರ್ ಮ್ಯಾಟ್ಸು ಮತ್ತು ಕಿಚನ್ ಬಟ್ಟೆಗಳು ಬಟ್ಟೆ ಎಲ್ಲ ವಾಶ್ ಮಾಡಿದ್ನಲ್ಲ, ಅವು ಎಲ್ಲ ಸಂಜೆವರೆಗೂ ಅಲ್ಲೇ ಇತ್ತು. ಆ್ಯಕ್ಚುಲಿ ನನ್ನ ಮಗಳು ಚೆನ್ನಾಗಿದ್ದಿದ್ರೆ ತೊಗೊಂಬಂದಿರೋಳು ಇಷ್ಟೊತ್ತಿಗೆ, ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ಎಲ್ಲ ಬಟ್ಟೆ ತೊಗೊಂಬಂದಿರೋಳು. ಆದರೆ ಕೈ ಚೆನ್ನಾಗಿಲ್ವಲ್ಲ, ಹಾಗಾಗಿ ಎಲ್ಲ ಕೆಲಸನೂ ನಾನೇ ಮಾಡ್ಕೋಬೇಕು. ಮತ್ತು ಈ ಮ್ಯಾಟ್ಸ್ ಎಲ್ಲ ಒಂದು ಸ್ವಲ್ಪ ಒಣ್ಗೋದು ಲೇಟ್ ಅಲ್ವಾ, ಅದಕ್ಕೆ ಇದ್ರಿರಲಿ ಬಿಡು. ಇಲ್ಲಿ ಸಜ್ಜೆ ಕೆಳಗಡೆ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ ಬಿಸಿಲು ಹೊರ್ಟೋಗ್ಬಿಡುತ್ತೆ, ಬಟ್ಟೆ ಏನು ಅಷ್ಟೊಂದು ಏನು ಶೇಡ್ ಆಗೋದಿಲ್ಲ. ಅದಕ್ಕೆ ಈವ್ನಿಂಗ್ ಹಂಗೆ ತೆಗಿತಾ ಇದ್ದೀನಿ. ಎಲ್ಲ ಎಲ್ಲ ಬಟ್ಟೆನೂ ಸಂಜೆ ಟೀ ಎಲ್ಲ ಕುಡಿದ್ಮೇಲೆ ಇದು ಬಟ್ಟೆ ಎಲ್ಲ ತೆಗೆದು ಫಸ್ಟು ಅದು ಬಾತ್ರೂಮುಗಳಿಗೆಲ್ಲ ನಾನು ಆ ಲಿಕ್ವಿಡ್ನ ಹಾಕಿ ಬಂದು ಅದಾದಮೇಲೆ ಬಟ್ಟೆಗಳೆಲ್ಲ ತೆಗೆದು ಆಮೇಲೆ ಇವಾಗ ಗಿಡಗಳಿಗೆ ನೀರು ಬಿಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಇಲ್ಲ ಅಂತಂದರೆ ಈ ಕೆಲಸ ಕೂಡ ನಂದೇನೆ. ಬಟ್ ನಾನೇನಾದ್ರು ಮಾ ಇಲ್ಲೆಲ್ಲ ಗಿಡಗಳಿಗೆ ನೀರು ಹಾಕ್ತಾಯಿದ್ದೀನಿ ಅಂತಂದರೆ ಹಾಗೆ ಫ್ಲೋರು ಕೂಡ ಎಲ್ಲೆಲ್ಲಿ ಗಲೀಜಾಗಿರುತ್ತೆ, ಒಂಥರ ಪಾಚಿ ಥರ ಏನಾದ್ರು ಕುತ್ಕೊತಾ ಇದ್ದರೆ ಅಲ್ಲಿದ್ದು ಅಲ್ಲೇ ನಾನು ಕ್ಲೀನ್ ಮಾಡ್ಕೊಂಬರ್ತೀನಿ. ನಮ್ಮ ಯಜಮಾನ್ರಾದ್ರೆ ಆ ಥರ ಮಾಡಲ್ಲ, ಜಸ್ಟ್ ಗಿಡಗಳಿಗೆ ನೀರು ಬಿಡ್ತಿರ್ತಾರೆ. ಗಿಡಗಳಲ್ಲಿ ಏನಾದರೂ ರೋಗ ಬಿದ್ದಿದ್ರೆ ಅದನ್ನು ನೋಡಿಕೊಂಡು ಅದಕ್ಕೇನಾದರೂ ಔಷಧಿ ಕೊಡೋದಿತ್ತಂದರೆ ಕೊಡೋದು, ಆ ಥರ ಎಲ್ಲ ಮಾಡ್ತಿರ್ತಾರೆ. ಬಟ್ ನಮ್ಮ ಥರ ಹೆಣ್ಮಕ್ಳ ಥರ ಅವ್ರು ಮಾಡಲ್ವಲ್ಲ, ಹಾಗಾಗಿ ನನಗೆ ಎಲ್ಲೆಲ್ಲಿ ಗಲೀಜು ಅಂತ ಕಾಣುತ್ತೋ ಅಲ್ಲೇ ಎಲ್ಲ ಕಾಲಲ್ಲಿ ಒಂದು ಸ್ವಲ್ಪ ಉಜ್ಜಿಬಿಟ್ಟು ನೀರನ್ನ ಬಿಡ್ತಾ ಇರ್ತೀನಿ. ನನಗೆ ಎಲ್ಲ ಕೆಲಸನೂ ನಾನೇ ನಿಭಾಯಿಸಬೇಕು, ಎಲ್ಲ ಕೆಲಸನೂ ಮಾಡ್ಕೋಬೇಕು ನೀಟಾಗಿ ಅಂತೇಳಿ ತುಂಬ ಇಷ್ಟ ಆಗುತ್ತೆ. ಬಟ್ ಜಾಸ್ತಿ ಕೆಲಸಗಳು ಒಬ್ಬರಿಗೆ ಮಾಡೋಕ್ಕೆ ಹೆವಿ ಆಗುತ್ತಲ್ವ, ಹಾಗಾಗಿ ಟೈಮ್ ಮಾಡ್ಕೊಂಡು ಮಾಡಿಕೊಂಡು ಕೆಲಸಗಳ ಮಾಡ್ತಾಯಿರ್ತೀನಿ. ಆದರೆ ಟೈಮ್ ಅನ್ನೋದು ನಿಲ್ಲೋದಿಲ್ಲ, ಫಾಸ್ಟಾಗಿ ಹೋಗ್ತಾ ಇರುತ್ತೆ, ನಮ್ಮ ಕೆಲಸ ಅಂತೂ ಮುಗಿಯೋದಿಲ್ಲ. ಸೊ ಇನ್ನು ಇವಾಗೆಲ್ಲ ಗಿಡಗಳಿಗೆ ನೀರು ಬಿಟ್ಟೆ. ನೀರು ಬಿಟ್ಟಾದಮೇಲೆ ಇವಾಗ ಇದು ಅದಿನ್ನೂ ಬಾತ್ರೂಮ್ ಒನ್ ಒನ್ ಲಿಕ್ವಿಡ್ ಹಾಕಿ ಒನ್ ಅವರ್ ಆದಮೇಲೆ ನಾನು ವಾಶ್ ಮಾಡೋದು. ಆಗ ಅದೆಲ್ಲ ನೆನ್ಕೊಳ್ಳಿ ಅಂತ ಅಂದ್ಬಿಟ್ಟು ಮನೆ ಒರೆಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಈ ಮಾಪ್ದು ನಾನು ವಾಶ್ ಮಾಡಿ ವಾಶ್ ಮಾಡಿ ಹಾಕಿರ್ತೀನಿ. ವಾರದಲ್ಲಿ ಎರಡು ಸಲ ಮನೆ ಒರೆಸಿದ್ದಾದಮೇಲೆ ಮಾಪ್ನ ಈ ರಿಫಿಲ್ನ ಒಂದು ಸ್ವಲ್ಪ ಸೋಪ್ ಪೌಡರಲ್ಲಿ ನೆನೆಸಿ ಒಗೆದು ಒಣಗಾಕ್ಬಿಡ್ತೀನಿ. ಪ್ರತಿ ವಾರವೂ ಹೀಗೇ. ಅದರಲ್ಲಿ ಸಿಕ್ಕಾಪಟ್ಟೆ ಗಲೀಜಿರುತ್ತಲ್ವ, ತುಂಬ ಧೂಳಿರುತ್ತೆ, ಹಾಗಾಗಿ ಎಲ್ಲ ಮಾಪ್ದು ಥ್ರೆಡ್ಡೆಲ್ಲ ಬ್ಲ್ಯಾಕ್ ಆಗಿರುತ್ತೆ. ಅದಕ್ಕೆ ನೆನೆಸ್ಬಿಟ್ಟು ಮೊನ್ನೆ ಬಟ್ಟೆ ಒಗೆದಿದ್ನಲ್ವ ಮಂಗಳವಾರ ದಿನ, ಅವತ್ತು ಒಗೆದು ಜಾಲ್ಸಿ ಒಣಗಾಕಿದ್ದೆ. ಸೊ ಬಿಸಿಲಲ್ಲಿ ಹಾಕೋದ್ರಿಂದ ಬ್ಯಾಕ್ಟೀರಿಯಾ ಎಲ್ಲ ಸತ್ತೋಗುತ್ತೆ. ಒಳಗಡೆ ಇಟ್ಕೊಂತು ಅಂತಂದರೆ ಬ್ಯಾಕ್ಟೀರಿಯಾ ಸಾಯೋದಿಲ್ಲ. ಹಾಗಾಗಿ ಆದಷ್ಟು ಮಾಪ್ನ ಬಿಸಿಲಲ್ಲಿ ಒಣಗಿಸ್ಕೊಳ್ಳೋದ್ರಿಂದ ಒಳ್ಳೆಯದು. ಸೊ ಇವಾಗ ಆಮೇಲೆ ಸ್ಮೆಲ್ ಕೂಡ ಅವಾಯ್ಡ್ ಆಗುತ್ತೆ ಬಿಸಿಲಲ್ಲಿ ಒಣಗಿಸೋದ್ರಿಂದ. ಆ ಥ್ರೆಡ್ ಸ್ಮೆಲ್ಲೆಲ್ಲ ಬರ್ತಾ ಇರುತ್ತಲ್ವ ಮನೆ ಒರೆಸಿದಾಗ, ಸರಿಯಾಗಿ ಆರಲಿಲ್ಲ ಅಂತಂದರೆ ಬಿಸಿಲಲ್ಲಿ ಒಣಗಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ವಾಶ್ ಮಾಡಿ ಹಾಕಿರೋದನ್ನ ಇವಾಗ ಆ ಮಾಪ್ಗೆ ಹಾಕ್ಕೊಂಡು ಬಂದು ನೆಲ ಒರೆಸೋಣ ಅಂತ ಅಂದ್ಬಿಟ್ಟು ಲಿಕ್ವಿಡ್ನ ಹಾಕ್ಬಿಟ್ಟು ಇವಾಗ ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಗುರುವಾರ ದಿನ ನನಗೆ ಈಸಿ ಆಗುತ್ತೆ ಅಂತೇಳಿ ಇಲ್ಲಿ ಮೇಲ್ಗಡೆದೆಲ್ಲ ಕ್ಲೀನ್ ಮಾಡ್ಕೊತಾ ಇರೋದು. ಇನ್ನು ಗುರುವಾರದ ದಿನ ಕೆಳಗಡೆ ಒರೆಸ್ಕೊಂಡು ಮತ್ತು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಮತ್ತು ಇಡೀ ದೇವ್ರ ಮನೆ ಏನೋ ವಾಲ್ಸ್ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ಮೇಲಿಂದು ಮನೆ ಒರೆಸ್ಕೊಂಡ್ಬಿಡೋಣ ಅಂತೇಳಿ ಆ್ಯಕ್ಚುಲಿ ಇವತ್ತು ನಾಲ್ಕು ಬಾತ್ರೂಮ್ ತೊಳ್ಕೊಂಡು ಮನೆ ಒರೆಸ್ಕೊಂಡು ಅಡುಗೆ ಏನು ಮಾಡಿರಲಿಲ್ಲ, ಬರೀ ಮಧ್ಯಾಹ್ನ ಒಂದು ರೈಸ್ ಮಾಡಿದ್ದೆ. ರಾ ಬೆಳಗ್ಗೆ ರಾಗಿ ರೊಟ್ಟಿಗೆ ಚಟ್ನಿ ಮಾಡಿದ್ನಲ್ಲ, ಅದ್ರ ಅದಕ್ಕೆ ಚೆನ್ನಾಗಿರುತ್ತೆ ಬಿಸಿ ಬಿಸಿ ರೈಸ್ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮಧ್ಯಾಹ್ನ ಏನು ಅಡುಗೆ ಮಾಡ್ದಿರ ಬಾತ್ರೂಮ್ಗಳು ತೊಳ್ಕೊಂಡು ಈ ಮನೆನ ಒರೆಸ್ಕೊತಾ ಇದ್ದೀನಿ. ಇನ್ನು ನೆಕ್ಸ್ಟು ಮೇಲಿಂದ ಒರೆಸ್ಕೊಂಡು ಬಂದೆ. ಇನ್ನೇನು ಲಾಸ್ಟಿಗೆ ಇವಾಗ ಬಾಲ್ಕನಿ ಒರೆಸ್ಕೊತಾ ಇದ್ದೀನಿ. ಬಾಲ್ಕನಿಯಲ್ಲಿ ಒರೆಸ್ಬೇಕಾದಾಗ ಈ ಏನು ಪಾಟ್ ಇಡೋಂಥ ಸ್ಟ್ಯಾಂಡ್ ಇದೆಯಲ್ಲ, ಅದ್ರ ಕೆಳಗಡೆ ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸ್ಕೊಬೇಕು. ಮಾಪು ನೀಟಾಗಿ ತೂ ತೂರೋದಿಲ್ಲ ಒಳಗಡೆ, ಹಾಗಾಗಿ ಒಂದು ಎಕ್ಸ್ಟ್ರಾ ಬಟ್ಟೆ ಇಟ್ಕೊಂಡು ನಾನು ಅದ್ರ ಕೆಳಗಡೆ ಎಲ್ಲ ನೀಟಾಗಿ ಒರೆಸ್ಕೊಂಡು ಅದಾದಮೇಲೆ ಇಲ್ಲಿ ಫಸ್ಟು ನೀರು ಜಾಸ್ತಿ ಹಚ್ಕೊಂಡು ಬಾಲ್ಕನಿಯಲ್ಲಿ ಎರಡು ಸಲ ನಾನು ಒರೆಸೋದು. ಒಂದೇ ಸಲ ಒರೆಸ್ಕೊಳ್ಳೋಕ್ಕಾಗಲ್ಲ, ಇದು ತುಂಬ ನೀರು ಎಳ್ಕೊಳ್ಳುತ್ತೆ. ಹಾಗಾಗಿ ನೀರು ಜಾಸ್ತಿ ಹಚ್ಕೊಂಡು ಆಮೇಲೆ ಇನ್ನೊಂದು ಸಲ ಮಾಪ್ನ ಜಾಲಿಸ್ಬಿಟ್ಟು ಹಿಂಡಿ ಒರೆಸ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಮಾ ಈ ಫ್ಲೋರು. ಅದೇ ನೀರು ಜಾಸ್ತಿ ಎಳೆಯುತ್ತೆ. ಆಮೇಲೆ ಬಾಲ್ಕನಿಯಲ್ಲಿ ಸ್ವಲ್ಪ ಗಲೀಜು ಜಾಸ್ತಿ ಅಲ್ವಾ, ಡಸ್ಟು, ಹಾಗಾಗಿ ಎರಡು ಸಲ ಒರೆಸ್ಕೊಂಡ್ರೆ ನೀಟಾಗುತ್ತೆ. ನಮ್ಮ ನಮ್ಮ ಮನೆಗಳಲ್ಲಿ ನಾವು ಹೇಗೆ ಕೆಲಸ ಮಾಡ್ಕೋಬೇಕು ಅಂತ ನಮಗೆ ಗೊತ್ತಿರುತ್ತಲ್ವ, ಅದೇ ರೀತಿಯಾಗಿ ನಾವು ಮಾಡಿಕೊಂಡಾಗ ಏನು ಅಲ್ಲಿ ಗಲೀಜಾಗಿರೋ ಕಡೆ ನಾವು ಕ್ಲೀನ್ ಮಾಡ್ಕೊಂಡಾಗ ಸೊ ನೋಡೋದಕ್ಕೆ ಒಂಥರ ಮನಸ್ಸಿಗೆ ತುಂಬ ಖುಷಿ ಆಗ್ತಾ ಇರುತ್ತಲ್ವ. ಸೊ ನಾನಂತೂ ನನ್ನ ಕೆಲಸದಲ್ಲಿ ನಾನು ಖುಷಿ ಪಡ್ತಾ ಇರ್ತೀನಿ. ಸೊ ಯಾರೋ ಮಾಡಿದ ಕೆಲಸನ ಅವ್ರು ಮಾಡಿದ್ದು ಮಾಡಿ ಹೋದ್ಮೇಲೆ ಮಾಡ್ಕೊಂಬಿಡೋಣ ಅನ್ನೋಷ್ಟು ಕೋಪ ಬಂದಿರುತ್ತೆ. ಹಾಗಾಗಿ ನಾನೇ ಮಾಡ್ಕೊಂಡಿರೋ ಕೆಲಸ ನನಗೆ ತುಂಬಾ ಖುಷಿ ಕೊಡುತ್ತೆ. ಇನ್ನು ಬಾತ್ರೂಮ್ ಇವಾಗ ತೊಳೆಯಕ್ಕೆ ಬಂದಿದ್ದೀನಿ. ಮನೆಯೆಲ್ಲ ಒರೆಸಿದ್ದಾಯಿತು. ತೊಗೊಂಡೋಗಿ ಬಕೆಟು ಕೆಳಗಡೆ ನೀರೆಲ್ಲ ಚೆಲ್ಲಿಬಿಟ್ಟು ಮಾಪ್ ಕೂಡ ಎಲ್ಲ ತೊಳೆದು ಅದಾದಮೇಲೆ ಇವಾಗ ಮೇಲ್ಗಡೆ ಎರಡು ಬಾತ್ರೂಮ್ ಬ್ಯಾಲೆನ್ಸ್ ಇತ್ತು, ಅವನ್ನ ವಾಶ್ ಮಾಡಿಬಿಟ್ಟು ಸ್ನಾನ ಮಾಡೋಣ ಅಂತ ಅಂದ್ಬಿಟ್ಟು ಬುಧವಾರ ದಿನ ಇವಾಗ ಮಗನ ಬಾತ್ರೂಮು ಮತ್ತು ಮಗಳ ಬಾತ್ರೂಮು ಎರಡೂ ತೊಳೆದಿದ್ದೀನಿ. ಡೀಟೇಲಾಗಿ ಏನೂ ತೋರಿಸಿಲ್ಲ, ಜಸ್ಟ್ ಈ ಥರ ಕೆಲಸ ಮಾಡಿಕೊಂಡೆ ಅಂತೇಳಿ ತೋರಿಸಿದ್ದು. ಇನ್ನು ಕೆಳಗಡೆ ಬಂದು ಕೈಕಾಲು ಮುಖ ತೊಳ್ಕೊಂಡು ಬಂದು ಜ್ಯೂಸ್ ಮಾಡಿಕೊಟ್ಟು ಲೇಟ್ ಆಗಿಬಿಡುತ್ತೆ ಮತ್ತೆ ಅಂತ ಅಂದ್ಬಿಟ್ಟು ಆಗಲೇ ಆರೂವರೆ ಆಗಿತ್ತು. ಜ್ಯೂಸ್ ಮಾಡಿಕೊಟ್ಟು ಅವ್ರಿಗೆ ನಾನು ಕೂಡ ಕುಡಿದು ಆಮೇಲೆ ಸ್ನಾನ ಮಾಡಿಬಿಟ್ಟು ಅಡುಗೆ ಇದು ಮಾಡಬೇಕಾಗಿತ್ತು, ಬಸ್ಸಾರು ಮಾಡಿ ಮುದ್ದೆ ಮಾಡಬೇಕಾಗಿತ್ತು ನೈಟ್ ಊಟಕ್ಕೆ. ಹಾಗಾಗಿ ಸೊಪ್ಪಿತ್ತು, ಹೆಸ್ರು ಕಾಳು ಹಾಕ್ಬಿಟ್ಟು ಬಸ್ಸಾರು ಮಾಡಿ ಮುದ್ದೆ ಮಾಡಿ ಊಟ ಮಾಡಿ. ಇದು ಇನ್ನು ನೆಕ್ಸ್ಟ್ ಡೇ ವ್ಲಾಗು. ಸೊ ಇವಾಗ ಚಳಿಗಾಲದಲ್ಲಿ ಈ ಥರದ್ದು ಎಲೆ ಮೇಲೆ ನೋಡ್ತಾ ಇರ್ಬೋದು, ಈ ತಲೆಯಲ್ಲಿ ಏನಿರುತ್ತಲ್ವ ಆ ಮೊಟ್ಟೆ ಎಲ್ಲ ಇಡ್ತಾ ಇರುತ್ತಲ್ವ ತಲೆ ಒಳಗಡೆ, ಆ ಥರ ಗಿಡಗಳಿಗೆ ಎಲೆ ಮೇಲೆ ಒಂಥರ ಸಣ್ಣ ಹುಳ. ಸೊ ಇದೆಲ್ಲ ತಿನ್ಕೊಂಡು ತಿನ್ಕೊಂಡು ಎಲೆ ಎಲ್ಲ ಹಣ್ಣಾಗುತ್ತೆ. ನೋಡ್ತಾ ಇರ್ಬೋದು, ನಾನು ತೋರಿಸಿದ್ದೀನಿ. ಅದಕ್ಕೆ ಇವರು ತೋರಿಸ್ತಾ ಇದ್ರು, ಯಾಕೆ ಈ ಥರ ಹಣ್ಣಾಗುತ್ತೆ ಅಂತ ಕೇಳ್ತಾ ಇದ್ದೆ ನಾನು. ಎಲೆ ಹಿಂದೆ ಕಡೆ ಹುಳ ಇರುತ್ತೆ ನೋಡು ಅಂತ ಹೇಳಿದ್ರು. ಅದಕ್ಕೆ <laughs> ನೋಡ್ತಾ ಇದ್ದೆ. ಅದನ್ನ ನೋಡಿಕೊಂಡು ನಾವು ಔಷಧಿ ಸ್ಪ್ರೇ ಮಾಡಿದ್ರೆ ಆ ಹುಳ ಎಲ್ಲ ಸತ್ತೋಗುತ್ತೆ, ಇಲ್ಲಾಂದರೆ ಗಿಡಗಳೆಲ್ಲ ಹಾಳು ಮಾಡುತ್ತೆ ಎಲೆ ಎಲ್ಲ ತಿಂದ್ಕೊಂಡು. ಇನ್ನು ಇದು ಗುರುವಾರ ಬೆಳಗ್ಗೆ ನಾನು ಪೂಜೆ ಏನು ಮಾಡೋಕ್ಕೋಗಿರಲಿಲ್ಲ. ಹಿಂದಿನ ದಿನ ಕೆಲಸ ಜಾಸ್ತಿ ಇದ್ದಿದ್ದರಿಂದ ತುಂಬ ಟಯರ್ಡ್ ಆಗಿತ್ತು. ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ನಾನು ಗುರುವಾರ ಸಂಜೆ ಹಂಗೆ ಎಲ್ಲ ಸ್ನಾನ ಮಾಡಿಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸಿ ದೇವ್ರ ಪೂಜೆ ಮಾಡಿ ಇವಾಗ ರಾಯರ ಮಠಕ್ಕೆ ಬಂದಿದ್ದೀನಿ. ಏಳುವರೆಗೆ ನಾನು ದೇವಸ್ಥಾನಕ್ಕೆ ಇಲ್ಲಿ ಮಠಕ್ಕೆ ಬಂದೆ, ಪೂರ್ಣ ಪ್ರಜ್ಞಾನಗರಕ್ಕೆ. ಇಲ್ಲಿ ನಾನು ಬಂದಾಗ ಆಗಲೇ ರಥ ದೇವಸ್ಥಾನ ಸುತ್ತ ತಿರುಗಿಸ್ತಾ ಇತ್ತು. ಅಲ್ಲಿ ಒಬ್ಬ ಲೇಡಿನ ನೋಡಿದೆ, ತಬಲ ನುಡ್ಸೋದು ಎಷ್ಟು ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ, ನಿಜವಾಗ್ಲೂ ಇವ್ರು ಪುಣ್ಯ ಮಾಡಿದ್ದಾರೆ, ರಾಯರಿಗೆ ಸೇವೆ ಸಲ್ಲಿಸ್ತಾರಲ್ಲ ಅಂತೇಳಿ ತುಂಬ ಖುಷಿಯಾಯಿತು.
ರಾಯರ ಮಠದಿಂದ ಎಂಟು ಗಂಟೆಗೆ ಅಲ್ಲಿ ಎಲ್ಲ ಪೂಜೆ ಮುಗೀತು. ನಾನು ಮನೆಗೆ ವಾಪಸ್ ಬರಬೇಕಾದಾಗ ಇಲ್ಲಿ ಮುದ್ದಾಗಿರೋಂಥ ವೈಟ್ ಕಲರ್ ಹಸು ನನ್ನ ಗಾಡಿಗೆ ಎದುರಿಗೆ ಬಂತು. ಈ ಫೋ ರಾಯರ ಫೋಟೋದಿಂದ ವೈಟ್ ಕಲರು ಕಾಮಧೇನು ಇರುತ್ತಲ್ವ, ಅದೇ ಥರದ್ದೇನೆ. ಸೊ ತುಂಬ ಖುಷಿ ಆಯಿತು. ನಮಸ್ಕಾರ ಮಾಡಿಕೊಂಡು ಒಂದು ವೀಡಿಯೋ ಶೂಟ್ ಮಾಡ್ಕೊಂಡು ಮನೆಗೆ ಬಂದೆ. ಇನ್ನು ನಾಮಫಲಕ ಕೂಡ ತಂದಿದ್ದೀನಿ. ಈ ನಾಮಫಲಕ ಇವಾಗ ಮಾರ್ಚ್ ಐದನೇ ತಾರೀಕು ಮಹಾಯಜ್ಞ ಹೋಮ ಮಾಡ್ತಾ ಇದ್ದಾರಂತೆ. ಮಂತ್ರಾಲಯದಿಂದ ಸುಬುಧೇಂದ್ರ ತೀರ್ಥರು ಕೂಡ ಬರ್ತಾ ಇದ್ದಾರೆ. ಅಷ್ಟರೊಳಗೆ ಬರ್ದ್ಕೊಡ್ಬೇಕು ಅಂತೇಳಿ ಅಲ್ಲಿ ಅರ್ಚಕರೆಲ್ಲ ಸೇಲ್ ಮಾಡ್ತಾಯಿದ್ರು. ನನ್ನ ಹತ್ರ ಮೊಬೈಲಲ್ಲಿ ಬ್ಯಾಲೆನ್ಸ್ ಇರಲಿಲ್ಲ. ವೈಫೈ ಆನ್ ಮಾಡಿಕೊಡಿ ಸ ಅರ್ಚಕರೇ, ನಾನು ಎರಡು ಬುಕ್ ತೊಗೊತೀನಿ ಅಂತ ಹೇಳಿದೆ. ಪರವಾಗಿಲ್ಲ ಪುಟ್ಟ, ಇದೆಲ್ಲ ನನಗೆ ವೈಫೈ ಆನ್ ಮಾಡ್ಕೊಡೋಕೆ ಬರೋಲ್ಲ, ನೀವು ತೊಗೊಂಡೋಗಿ ನೆಕ್ಸ್ಟ್ ಬಂದಾಗ ಕಾಸು ಕೊಡಿವಂತ್ರಿ ಅಂತ ಹೇಳಿದ್ರು. <laughs> ತೊಗೊಂಡೋಗಿ ಪುಟ್ಟ, ತೊಗೊಂಡೋಗಿ ಪುಟ್ಟ ಅಂತ ಹೇಳ್ತಾನೆ ಇದ್ದರು. ಸರಿ ಅಂಥೇಳಿ ಎರಡು ಬುಕ್ನ ತಂದಿದ್ದೀನಿ. ನೆಕ್ಸ್ಟು ದೇವಸ್ಥಾನಕ್ಕೆ ಹೋದಾಗ ನಾನು ಅಮೌಂಟ್ ಪೇ ಮಾಡಬೇಕು. ಇನ್ನು ಮನೆಗೆ ಬಂದು ಚಪ್ರದವರೆಕಾಯಿ ತಂದಿದ್ರು ಯಜಮಾನ್ರು ಮ ಊರಿಂದ, ಅಮ್ಮ ಕಟ್ ಕಳಿಸಿದ್ರು. ಅದ್ರ ಸಾರು ಮಾಡಿಬಿಟ್ಟು ಮುದ್ದೆ ಅನ್ನ ಮಾಡಿದೆ. ವಿಡಿಯೋ ಏನೂ ಶೂಟ್ ಮಾಡ್ಕೊಳ್ಳಿಲ್ಲ, ತುಂಬ ಟಯರ್ಡ್ ಆಗಿತ್ತು. ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ದೇವ್ರ ಫೋಟೋಸ್ ಎಲ್ಲ ಒರೆಸ್ಕೊಂಡು ಗುರುವಾರ. ಹಾಗಾಗಿ ಇನ್ನು ರಾಯರಿಗೆ ನಾನು ಗುರುವಾರ ಸಕ್ಕರೆ ನೈವೇದ್ಯಕ್ಕೆ ಇಟ್ಟಿದ್ನಲ್ಲ, ಅದನ್ನ ಇಲ್ಲಿ ನಮ್ಮನೆ ಹತ್ರನೇ ಮರಗಳ ಹತ್ರ ಕಪ್ಪು ಇರುವೆ ಇರುತ್ತೆ. ನಾನು ಲಾಸ್ಟ್ ಒಂದು ವೀಡಿಯೋದಲ್ಲೂ ಕೂಡ ಹೇಳಿದ್ದೆ, ಈ ಥರ ಸಕ್ಕರೆ ರಾಯರಿಗೆ ಇಟ್ಟಿರೋದನ್ನ ಇರುವೆಗೆ ಹಾಕ್ತೀನಿ ಅಂತೇಳಿ. ಸೊ ಇವಾಗ ತೊಗೊಂಬಂದು ಹಾಕ್ತಾ ಇದ್ದೀನಿ ಸಕ್ಕರೆನ. ಬೇರೆ ಏನಾದರೂ ದೇವ್ರುಗಳಿಗೆ ಇಟ್ಟಾಗ ಕಾಫಿ, ಟೀ ಇಲ್ಲ ಏನು ಹಾಲ್ಗೆಲ್ಲ ಹಾಕ್ಕೊಂಡು ಕುಡಿತಾ ಇರ್ತೀವಿ. ಬಟ್ ಇದು ರಾಯರಿಗೆ ಇಟ್ಟಿರೋದು ಮಾತ್ರ ತಂದು ನಾನು ಕಪ್ಪು ಇರುವೆಗೆ ಹಾಕ್ಬಿಡ್ತೀನಿ.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಹಾಗೆ ಮೋಟಿವೇಶನ್ ಕೊಟ್ಟಿದ್ದರೆ, please like, share, comment and subscribe to my channel. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.